ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ತಂಡದ ವಿಜಯೋತ್ಸವ ವೀಕ್ಷಣೆಗೆ ಹೋಗಿದ್ದ ವೇಳೆ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದಲ್ಲಿ ಚಿಂತಾಮಣಿ ತಾಲೂಕಿನ ಇಬ್ಬರು ಯುವಕರು ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು.
ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ತಂಡದ ವಿಜಯೋತ್ಸವ ವೀಕ್ಷಣೆಗೆ ಹೋಗಿದ್ದ ವೇಳೆ ಕ್ರೀಡಾಂಗಣದ ಬಳಿ ಬುಧವಾರ ಸಂಭವಿಸಿದ ಕಾಲ್ತುಳಿತದಲ್ಲಿ ತಾಲೂಕಿನ ಕಸಬಾ ಹೋಬಳಿಯ ಕುರುಟಹಳ್ಳಿ ಗ್ರಾಮದ ಕೆಟಿ ಶ್ರವಣ್ ಹಾಗೂ ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಮೃತಪಟ್ಟಿದ್ದಾರೆ. ಕೆಟಿ ಶ್ರವಣ್ ಬೆಂಗಳೂರಿನ ಡಾಕ್ಟರ್ ಅಂಬೇಡ್ಕರ್ ಡೆಂಟಲ್ ಕಾಲೇಜಿನಲ್ಲಿ ಎರಡನೇ ವರ್ಷ ವ್ಯಾಸಂಗ ಮಾಡುತ್ತಿದ್ದ ಮೆಡಿಕಲ್ ವಿದ್ಯಾರ್ಥಿಯಾಗಿದ್ದಾನೆ. ಶ್ರವಣ್ ಮೃತಪಟ್ಟ ವಿಷಯ ತಿಳಿಯುತ್ತಿದ್ದಂತೆ ಗ್ರಾಮದ ತಿಮ್ಮಪ್ಪ ಮತ್ತು ಲಕ್ಷ್ಮೀದೇವಮ್ಮ ದಂಪತಿ ಬೆಂಗಳೂರಿಗೆ ತೆರಳಿದ್ದಾರೆ. ಕ್ಷೇತ್ರದ ಶಾಸಕ ಹಾಗೂ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸಹ ಆಸ್ಪತ್ರೆಗೆ ತೆರಳಿ ಶ್ರವಣ್ ಮೃತದೇಹವನ್ನ ವೀಕ್ಷಿಸಿದ್ದಾರೆ. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನ ಗುರುವಾರ ಬೆಳಗ್ಗೆ ಚಿಂತಾಮಣಿ ತಾಲೂಕಿನ ಕೊರಟಹಳ್ಳಿ ಗ್ರಾಮಕ್ಕೆ ತರಲಾಗಿದ್ದು, ಸ್ವಗ್ರಾಮದ ತೋಟದ ಜಮೀನಿನಲ್ಲಿ ಅಂತ್ಯಕ್ರಿಯೆ ನಡೆಸಿದ್ದಾರೆ. ಇನ್ನು ತಾಲೂಕಿನ ಗೋಪಲ್ಲಿ ಗ್ರಾಮದ ಉದ್ಯೋಗಿ 25 ವರ್ಷದ ಪ್ರಜ್ವಲ್ ಸಹ ಮೃತಪಟ್ಟಿದ್ದು, ಮೃತದೇಹವನ್ನ ಅವರ ಗ್ರಾಮಕ್ಕೆ ತಂದು ಅಲ್ಲಿಯೇ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ. ಇನ್ನು ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ಶ್ರವಣ್ ಅವರ ಮನೆಗೆ ಭೇಟಿ ನೀಡಿ ಅವರ ಕುಟುಂಬದೊಂದಿಗೆ ಮಾತುಕತೆ ನಡೆಸಿ ಸಾಂತ್ವನ ಹೇಳಿದ್ದಾರೆ.
12:30, 1 ಗಂಟೆಯಲ್ಲಿ ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಕೆಲ್ಸಕ್ಕೆ ಹೋಗೋನು ಅರ್ಧ ದಾರಿಯಲ್ಲೇ ಇಳಿದ್ಬಿಟ್ಟು, ನಾನು ಇಲ್ಲ, ಕಂಠೀರವ ಸ್ಟೇಡಿಯಂಗೆ ಹೋಗ್ತೀನಿ, ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಿದ್ದಾರೆ ಅಂತ ಏನೋ ಹೇಳ್ಬಿಟ್ಟು, ಅವರಪ್ಪ ಅಲ್ಗೂ ಹೇಳಿದ್ರು, ಬೇಡಪ್ಪ, ನಿನ್ನೆಲ್ಲ ಮಾಡಿದ್ಯಾ ರ್ಯಾಲಿ ಎಲ್ಲ, ಇವತ್ತು ಬೇಡ, ಮುಗೀತು, ನೀನು ಆರಾಮಾಗಿ ಕೆಲ್ಸಕ್ಕೆ ಹೋಗು ಅಂತ. ಇಲ್ಲ, ಫ್ರೆಂಡ್ಸ್ ಮಾಡಿ ಇದು ಮಾಡ್ತಾರೆ, ನಾನು 4 ಗಂಟೆಗೆಲ್ಲ ರಿಟರ್ನ್ ಆಗ್ಬಿಡ್ತೀನಪ್ಪ, ವರಿ ಆಗ್ಬೇಡ ಅಂತ ಹೇಳ್ದ. ಸರಿ ಆಯ್ತು ಅಂತ ಇವರು ಸುಮ್ಮನೆ ಆದ್ರು. ಸರಿ, ಗಾಡಿ ತಗೊಂಡು ಹೋದ. ಹೋಗಿದ್ಮೇಲೆ 3 ಗಂಟೆ ಹೆಂಗೋ ಬಿಟ್ಟಿದ್ದಾರೆ. ಯಲಹಂಕ ನ್ಯೂಟೌನಲ್ಲಿ ಇರೋದು ನಾವು, ಅಲ್ಲಿ ಮನೆ ಬಿಟ್ಟಿದ್ದಾರೆ. ಅದಾದ್ಮೇಲೆ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ. ಬಟ್ ಒಂದು ಬಾಡಿ ಮಾತ್ರ ಅನ್ಐಡೆಂಟಿಫೈ ಆಗಿ ಇದೆ ಮಾರ್ಚರಿಲಿ ಅಂತಂತು. ಹೌದಾ, ಅಲ್ಲಿನೂ ನನ್ಗೂ ಸ್ವಲ್ಪ ಮನಸ್ಸು ಕುಗ್ಗೋಯ್ತು. ಮಾರ್ಚರಿ ಅಂದಿದ ತಕ್ಷಣ ಸ್ವಲ್ಪ ಕುಗ್ಗೋಯ್ತು. ಅಲ್ಲಿ ಆಟೋದಲ್ಲಿ ಸ್ವಲ್ಪ ಫುಲ್ ಶಿವರಿಂಗ್ ಆಗಿ ನನ್ಗೆ ಇದಾಗಿತ್ತು. ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ಕುಗ್ಗೋಯ್ತು. ಮತ್ತೆ ತಿರ್ಗಾ ನಾನು ಮಾರ್ಚರಿಗೆ ಧೈರ್ಯ ಮಾಡಿ ನೋಡೇ ಬಿಡೋಣ, ನಮ್ಮ ಅಪ್ಪು ಇರಲ್ಲ ಅನ್ಕೊಂಡು ಹೋದೆ ನಾನು. ಅವರು ಸರಿ ಆಯ್ತು ನೋಡಮ್ಮ ಅಂತ ಜಸ್ಟ್ ಒಂದ್ ಸ್ವಲ್ಪ ತೆಗಿಯೋಷ್ಟೊತ್ತಿಗೆ, ಅವ್ನ ಕಾಲ್ ನೋಡೋಷ್ಟೊತ್ತಿಗೆ ನನಗೆ ಗೊತ್ತಾಗೋಯ್ತು, ನನ್ ಮಗನೇ ಇದು, ಇನ್ಯಾರು ಅಲ್ಲ, ಅಪ್ಪುನೇ, ನಮ್ಮ ಅಪ್ಪು ಇಲ್ಲ ಅಂತ. ಆಮೇಲೆ ಪೂರ್ತಿ ತೆಗೆದ್ರೆ ನನ್ ಮಗನೇ RCB dress ಹಾಕೊಂಡು ಎಲ್ಲ ಅಲ್ಲಿ ಅದರಲ್ಲೇ ಇದ್ದ. ಅವನ್ ಕೈ ಎಲ್ಲ ತಣ್ಣಗಾಗೋಗ್ಬಿಟ್ಟಿತ್ತು. ಮುಟ್ಟಿದ್ರು ಮುಟ್ಟಕ್ ಬಿಟ್ಟಿಲ್ಲ ಅವರು. ಫೋಟೋ ತಕ್ಕೊಳಕ್ಕೂ ಬಿಟ್ಟಿಲ್ಲ. ಯಾರ್ಯಾರೋ ಫೋಟೋ ಬೇರೆ ತಗೊಳ್ತಿದ್ರು, ಟಿವಿ ಚಾನೆಲ್ಸ್ ಎಲ್ಲ ಬಿಟ್ಟಿಲ್ಲ ಅವ್ರು ಯಾರು.
ಆಮೇಲೆ ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿದ್ಮೇಲೆ ಬಂದರು. ಆಮೇಲೆ ಫಾರ್ಮಾಲಿಟೀಸ್ ಎಲ್ಲ ಮುಗಿಯೋಕೆ ಲೇಟ್ ಆಯ್ತು.
ಕಾರ್ಯಕ್ರಮ ಮಾಡಬೇಕು ಅಂದರೆ ಫುಲ್ ಪೊಲೀಸ್ ಬಂದೋಬಸ್ತ್ ಇತ್ತು. ಅದಕ್ಕೆಲ್ಲ ಎಷ್ಟು ಗೇಟ್ಗಳಿದ್ದಾವೋ ಆ ಗೇಟಲ್ಲೇ ಒಬ್ಬೊಬ್ರು ಇಬ್ಬಿಬ್ರು ಈ ಥರ ಬಿಟ್ಟಿದ್ರೆ ಇವತ್ತು ಈ ದಿನ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ನಮ್ಮಂಥವ್ರ ಮಕ್ಕಳು ಎತ್ತಿರೋರ ಪಾಡು ಈ ಥರ ಆಗ್ತಾ ಇರಲಿಲ್ಲ. ಕಣ್ಣೀರಲ್ಲೇ ಕೈ ತೊಳೆಯಂಗಾಗೈತೆ. ಈ ಒಂದು ದುರದೃಷ್ಟ ಯಾವ ತಂದೆ ತಾಯಿಗೂ ಕೂಡ ಜಗತ್ತಲ್ಲಿ ಬರಬಾರ್ದು ಅಂತ ನಾನು ಕೇಳ್ಕೊತೀನಿ. ಸರ್ಕಾರಗಳು ನಡ್ಸೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಸರ್ಕಾರ ಜನರ ಯೋಗಕ್ಷೇಮ ನೋಡ್ಕೋಬೇಕು. ಜನರ ಯೋಗಕ್ಷೇಮ ನೋಡ್ಕೋಬೇಕು ಅಂದರೆ ಯಾವುದಾದ್ರೂ ಗೆದ್ದಿಲ್ಲ, ಅದಕ್ಕೇನಾದರೂ ಸನ್ಮಾನ ಮಾಡಿರಲಿ. ಆ ಸನ್ಮಾನ ಮಾಡೋವಾಗ ರೂಪುರೇಷೆಗಳನ್ನ ರೂಪಿಸ್ಕೋಬೇಕು. ಆ ರೂಪುರೇಷೆಗಳನ್ನ ರೂಪಿಸ್ಕೊಂಡು ಇದು ಮಾಡಬೇಕು, ಮಾಡಲಿಲ್ಲ.
Aslam Pasha, MMTV news, Chintamani.